ಯೇಸುವಿಗೆ ಸ್ತೋತ್ರ. ಇಂದು 30 ಅಕ್ಟೋಬರ್ 2025. ಎಲ್ಲರಿಗೂ ಶುಭ ಮುಂಜಾನೆ. ಈ ದಿನದ ಧ್ಯಾನ ಭಾಗ ಪೇತ್ರನು ಬರೆದ ಮೊದಲನೆಯ ಪತ್ರಿಕೆ 2ನೇ ಅಧ್ಯಾಯ 18ರಿಂದ 20 ವಾಕ್ಯಗಳು. ಸೇವಕರೇ, ನಿಮ್ಮ ಯಜಮಾನರಿಗೆ ಪೂರ್ಣ ಭಯದಿಂದ ಅಧೀನರಾಗಿರ್ರಿ. ಒಳ್ಳೆಯವರು ಸಾತ್ವಿಕರು ಆಗಿರುವವರಿಗೆ ಮಾತ್ರವಲ್ಲದೆ ವಕ್ರಬುದ್ಧಿಯುಳ್ಳವರಿಗೂ ವಿಧೇಯರಾಗಿರಿ. ಒಬ್ಬನು ಅನ್ಯಾಯವಾಗಿ ಬಾಧೆ ಪಡುವವನಾಗಿದ್ದು ದೇವರು ನೋಡುತ್ತಾನೆಂದು ಅರಿತು ಆ ಕಷ್ಟವನ್ನು ಸಹಿಸಿಕೊಂಡರೆ ಅದು ಶ್ಲಾಘ್ಯವಾಗಿದೆ. ತಪ್ಪು ಮಾಡಿ ಗುದ್ದು ತಿನ್ನುವುದರಲ್ಲಿ ನೀವು ತಾಳ್ಮೆಯಿಂದಿದ್ದರೆ ಅದರಿಂದೇನು ಕೀರ್ತಿ? ಆದರೆ ಒಳ್ಳೆಯದನ್ನು ಮಾಡಿ ಬಾಧೆ ಪಡುವುದರಲ್ಲಿ ನೀವು ತಾಳ್ಮೆಯಿಂದಿದ್ದರೆ ಅದು ದೇವರ ಮುಂದೆ ಶ್ಲಾಘ್ಯವಾಗಿದೆ. 1 ಪೇತ್ರ 2ನೇ ಅಧ್ಯಾಯದ 13ರಿಂದ 17 ವಾಕ್ಯಗಳಲ್ಲಿ ಅಪೊಸ್ತಲನಾದ ಪೇತ್ರನು ಆಸ್ಯ ಸೀಮೆಯ 5 ಸ್ಥಳಗಳಿಗೆ ಚದರಿ ಹೋಗಿರುವ ದೇವಜನರಿಗೆ ಉದುವಾಗಿ ಮನುಷ್ಯರು ನೇಮಿಸಿರುವ ಅಧಿಕಾರಗಳಿಗೆ ಅಥವಾ ನಿಯಮಗಳಿಗೆ ವಿಧೇಯರಾಗಿರ್ರಿ ಎಂದು ಪ್ರಬೋಧಿಸಿದ ನಂತರ 18ರಿಂದ 20 ವಾಕ್ಯಗಳಲ್ಲಿ ಒಂದು ನಿರ್ದಿಷ್ಟ ಗುಂಪಿನ ಜನರಿಗೆ ವಿಧೇಯರಾಗಿರ್ರಿ ಎಂದು ಪ್ರಬೋಧಿಸುವವನಾಗಿದ್ದಾನೆ. ಸೇವಕರೇ, ದಾಸರೇ ಎಂಬ ಪದಕ್ಕೆ ಗ್ರೀಕ್ ಭಾಷೆಯಲ್ಲಿ 2 ಪದಗಳನ್ನು ಬಳಸುತ್ತಾರೆ. ಡೂಲಿಯೋ ಅಂದರೆ ಗುಲಾಮ ಮತ್ತು ದಾಸ. 2 ಒಯ್ಕೆಟಿಸ್ ಸೇವಕ ಅಥವಾ ಮನೆ ಕೆಲಸಗಾರ. ಪೇತ್ರನು ಇಲ್ಲಿ ಉಪಯೋಗಿಸಿರುವಂಥದ್ದು ಒಯ್ಕೆಟಿಸ್ ಎಂಬ ಪದವನ್ನು, ಅರ್ಥ ಮನೆ ಕೆಲಸಗಾರ ಎಂಬ ಪದವನ್ನು. ರೋಮನ್ ಸಾಮ್ರಾಜ್ಯಶಾಹಿಯ ಕಾಲದಲ್ಲಿ ಮನೆ ಸೇವಕರು ಅಥವಾ ಕೆಲಸದವರು ಅತ್ಯಂತ ವಿಶ್ವಾಸಾರ್ಹ, ವಿಶ್ವಸನೀಯವಾದ ಸೇವಕರಾಗಿದ್ದರು. ಈ ಸೇವಕರು ತಾವು ಕೆಲಸ ಮಾಡುತ್ತಿದ್ದ ಮನೆಯ ಹಣಕಾಸು ವಿಚಾರಗಳನ್ನು, ಆ ಮನೆಯ ಮಕ್ಕಳ ಶಿಕ್ಷಣದ ವಿಚಾರವನ್ನು, ಆ ಮನೆಯವರ ದಿನನಿತ್ಯದ ಆಹಾರದ ವಿಷಯವನ್ನು, ಇನ್ನು ಕೆಲವರು ಆ ಮನೆಯ ಕಾನೂನಿನ ತಕರಾರುಗಳು ಬರುವಾಗ ಅವುಗಳನ್ನು ಸಹ ನಿರ್ವಹಿಸುವಂತವರಾಗಿದ್ದರು.
ಹಳೆಯ ಒಡಂಬಡಿಕೆಯಲ್ಲಿ ಪೋಟಿಫರನೆಂಬ ಫರೋಹನನ ಉದ್ಯೋಗಸ್ಥನು ಯೋಸೇಫನನ್ನು ಇಷ್ಮಾಯೇಲ್ಯರ ಕೈಯಿಂದ ಕ್ರಯಕ್ಕೆ ತೆಗೆದುಕೊಂಡು ಅವನನ್ನು ತನ್ನ ಮನೆಯ ಮೇಲೂ ಆಸ್ತಿಯ ಮೇಲೂ ನೇಮಿಸಿಕೊಂಡಿದ್ದನು. ಆದಿಕಾಂಡ 39ನೇ ಅಧ್ಯಾಯದ 1ರಿಂದ 6 ವಾಕ್ಯಗಳಲ್ಲಿ ಈ ಚರಿತ್ರೆಯನ್ನು ನೋಡುತ್ತೇವೆ. ಹೊಸ ಒಡಂಬಡಿಕೆಗೆ ನಾವು ಗಮನ ಹರಿಸುವಾಗ ಒನೇಸೀಮನೆಂಬ ದಾಸನು ಫಿಲೇಮೋನನೆಂಬ ಯಜಮಾನನ ಮನೆಯ ಸೇವಕನಾಗಿದ್ದನು. ಆದರೆ ಒನೇಸೀಮನು ನಂತರದ ಕಾಲದಲ್ಲಿ ಫಿಲೇಮೋನನ ಮನೆಯಿಂದ ಕಳ್ಳತನ ಮಾಡಿ ಓಡಿ ಹೋಗಿ ರೋಮ್ನಲ್ಲಿ ಸೆರೆವಾಸವನ್ನು ಅನುಭವಿಸುತ್ತಿದ್ದ ಪೌಲನ ಕೈಗೆ ಸಿಕ್ಕಿಕೊಂಡು ತಿರುಗಿ ಪೌಲನ ಒಂದು ಪತ್ರಿಕೆಯೊಂದಿಗೆ ಫಿಲೇಮೋನನ ಬಳಿಗೆ ಹಿಂತಿರುಗಿ ಬರುವುದನ್ನು ನೋಡುತ್ತೇವೆ. ಪೇತ್ರನು ಪೀಡನೆಗಳ ಸಲುವಾಗಿ ಚದರಿ ಪೊಂತ, ಗಲಾತ್ಯ, ಕಪದೋಕ್ಯ, ಆಸ್ಯ, ಬಿತೂನ್ಯ ಸೀಮೆಗಳಲ್ಲಿ ಓಡಿ ಹೋದ ಪ್ರವಾಸಿಗಳಾದ ದೇವಜನರಿಗೆ, ಸೇವಕರೇ ಅಥವಾ ಮನೆ ಕೆಲಸದವರೇ, ನಿಮ್ಮ ಯಜಮಾನರಿಗೆ ಪೂರ್ಣ ಭಯದಿಂದ ಅಧೀನರಾಗಿರ್ರಿ ಎಂದು ಬರೆಯುವಾಗ ಆ ದೇವಜನರು ಯಾವ ಪರಿಸ್ಥಿತಿಯಲ್ಲಿದ್ದರು ಎಂಬುದನ್ನು ನಾವು ಗ್ರಹಿಸಬಹುದು. ಆದರೆ ಪ್ರವಾಸಿಗಳಾಗಿ ಈ ಸೀಮೆಯಲ್ಲಿ ವಾಸಿಸುತ್ತಿರುವ ದೇವಜನರು ತಮ್ಮ ದಿನನಿತ್ಯದ ಕುಟುಂಬ ನಿರ್ವಹಣೆಗಾಗಿ ಕುಟುಂಬವಾಗಿಯೋ ವೈಯಕ್ತಿಕವಾಗಿಯೋ ಮನೆ ಸೇವಕರಾಗಿ ಕೆಲಸವನ್ನು ನಿರ್ವಹಿಸುವಂತವರಾಗಿದ್ದಿರಬಹುದು. ಈ ಮನೆ ಸೇವಕರಾಗಿ ಕೆಲಸವನ್ನು ನಿರ್ವಹಿಸುತ್ತಿರುವ ದೇವಜನರಿಗೆ ಪೇತ್ರನು ಪ್ರಬೋಧಿಸುವಂಥದ್ದು, ನೀವು ಯಜಮಾನರಿಗೆ ವಿಧೇಯತೆಯುಳ್ಳವರಾಗಿರಿ ಅಥವಾ ಯಜಮಾನರ ವ್ಯವಸ್ಥೆಯ ಅಡಿಯಲ್ಲಿ ಅಥವಾ ಅವರ ಪದ್ಧತಿಗೆ ಅನುಗುಣವಾಗಿ ವಿಧೇಯರಾಗಿರಿ. ಇಲ್ಲಿ ಪೇತ್ರನು ಹೇಳುವಂಥದ್ದು ಪೂರ್ಣ ಭಯದಿಂದ. ಫೋಬೋಸ್ ಎಂಬ ಪದವನ್ನು ಇಲ್ಲಿ ಬಳಸಲಾಗಿದೆ. ಈ ಪದವನ್ನು ಸಕಾರಾತ್ಮಕವಾಗಿ, ಪಾಸಿಟಿವ್ ಆಗಿ ನೋಡುವಾಗ ಯಜಮಾನನೊಂದಿಗೆ ಉತ್ತಮ ಸಂಬಂಧದಲ್ಲಿ ಗೌರವದೊಂದಿಗೆ ವಿಧೇಯರಾಗುವುದು ಎಂಬುದಾಗಿ. ನಕಾರಾತ್ಮಕವಾಗಿ, ನೆಗೆಟಿವ್ ಆಗಿ ನೋಡುವಾಗ ಯಜಮಾನನೊಂದಿಗೆ ಅಂತರ ಕಾಯ್ದುಕೊಳ್ಳುವುದು. ಇದಕ್ಕೆ ಉದಾಹರಣೆ ಒನೇಸೀಮನು. ಅವನು ಕಳ್ಳತನ ಮಾಡಿ ಯಜಮಾನನ ಬಳಿಯಿಂದ ಓಡಿ ಹೋದವನಾಗಿದ್ದನು. ಪೇತ್ರನು ಮನೆ ಕೆಲಸದವರಾದ ಸೇವಕರಿಗೆ ಹೇಳಿರುವಂಥದ್ದು, ನೀವು ನಿಮ್ಮ ಯಜಮಾನರಿಗೆ ಗೌರವದೊಂದಿಗೆ ಯಜಮಾನನ ಪದ್ಧತಿಗೆ ಅನುಗುಣವಾಗಿ ವಿಧೇಯತೆಯುಳ್ಳವರಾಗಿ ನಿಮ್ಮ ಕೆಲಸವನ್ನು ಮಾಡುವವರಾಗಿರ್ರಿ.
ಇದರೊಂದಿಗೆ ಪೇತ್ರನು ಹೇಳುವಂಥದ್ದು, ಕೇವಲ ಒಳ್ಳೆಯ ಮತ್ತು ಸಾತ್ವಿಕ ಮನೋಭಾವವುಳ್ಳ ಯಜಮಾನರಿಗೆ ಮಾತ್ರವಲ್ಲ, ವಕ್ರಬುದ್ಧಿಯುಳ್ಳ ಅಂದರೆ ದುಷ್ಟರಾದ, ನೀಚರಾದ, ಅನ್ಯಾಯಗಾರರಾದ ಯಜಮಾನರಿಗೂ ಗೌರವದಿಂದ ವಿಧೇಯರಾಗಿರ್ರಿ. ಯೇಸು ಹೇಳಿದ್ದು, ನಿಮಗೆ ಪ್ರೀತಿ ತೋರಿಸುವವರನ್ನೇ ನೀವು ಪ್ರೀತಿಸಿದರೆ ನಿಮಗೆ ಏನು ಹೊಗಳಿಕೆ ಬಂದಿತ್ತು? ಪಾಪಿಷ್ಠರು ಸಹ ತಮಗೆ ಪ್ರೀತಿ ತೋರಿಸುವವರನ್ನು ಪ್ರೀತಿಸುತ್ತಾರಲ್ಲ. ಲೂಕನು ಬರೆದ ಸುವಾರ್ತೆ 6ನೇ ಅಧ್ಯಾಯದ 32ನೇ ವಾಕ್ಯ. ಇದೇ ಅಧ್ಯಾಯದ 35ನೇ ವಾಕ್ಯದಲ್ಲಿ ಯೇಸು ತಿರುಗಿ ಹೇಳಿರುವಂಥದ್ದು, ನೀವಾದರೂ ನಿಮ್ಮ ವೈರಿಗಳನ್ನು ಪ್ರೀತಿಸಿ ಅವರಿಗೆ ಉಪಕಾರ ಮಾಡಿರಿ. ಇಂತಹ ಸದ್ಗುಣ ಕ್ರೈಸ್ತರಲ್ಲಿ ಇರಬೇಕೆಂದು ಪೇತ್ರನು ಆದಿಮ ಸಭೆಯ ದೇವಜನರಿಗೆ ಪ್ರಬೋಧಿಸುವಂತವನಾಗಿದ್ದಾನೆ. ತಪ್ಪು ಮಾಡಿದ ಪರಿಣಾಮವಾಗಿ ಶಿಕ್ಷೆಯನ್ನು ಅನುಭವಿಸುವುದರಲ್ಲಿ ಹೇಳಿಕೊಳ್ಳುವ ಯಾವ ಯೋಗ್ಯತೆಯೂ ಇರುವುದಿಲ್ಲ. ಆದರೆ ಒಳ್ಳೆಯದನ್ನು ಮಾಡಿ ನಾವು ಶಿಕ್ಷಿಸಲ್ಪಡುವಾಗ ನಾವು ಅದನ್ನು ತಾಳ್ಮೆಯಿಂದ ಸಹಿಸಿಕೊಳ್ಳುವುದಾದರೆ ಅದು ದೇವರ ಮುಂಭಾಗದಲ್ಲಿ ಶ್ಲಾಘನೀಯ ಅಥವಾ ಪ್ರಶಂಸನೀಯವಾಗಿದೆ. 1 ಪೇತ್ರ 3:17 ಪೇತ್ರನು ಹೇಳಿರುವಂಥದ್ದು, ಕೆಟ್ಟ ನಡತೆಯುಳ್ಳವರಾಗಿ ಬಾಧೆ ಪಡುವುದಕ್ಕಿಂತ ಒಳ್ಳೆ ನಡತೆಯುಳ್ಳವರಾಗಿಯೇ ದೇವರ ಚಿತ್ತವಿದ್ದರೆ ಬಾಧೆ ಪಡುವುದು ಲೇಸು. ಪ್ರಿಯರೇ, ಇಂದು ನಾವುಗಳು ಅನುಭವಿಸುತ್ತಿರುವ ಪ್ರತಿಯೊಂದು ಶಿಕ್ಷೆಯು ನ್ಯಾಯವಾದದ್ದು ಅಥವಾ ಅದು ನಮ್ಮ ತಪ್ಪಿನ ಶಿಕ್ಷೆಯೋ ಒಮ್ಮೆ ಯೋಚಿಸಿ ನೋಡಿ. ಈ ಮುಂಜಾನೆಯಲ್ಲಿ ಸರ್ವಶಕ್ತನಾದ ದೇವರು ಈ ಅಧ್ಯಯನದ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ.